ಆತ್ಮೀಯರೇ ನಮಸ್ಕಾರ. ಇಲ್ಲೊಂದು ವಿಡಿಯೋ ನೋಡ್ತಾ ಇದ್ದೀರಿ ನೀವು. ಈ ನಾಗರ ಹಾವು ತಂಪನ್ನು ನರಸ್ಕೊಂಡು ಬಂದು ಕೊಮಡದೊಳಗೆ ಕೂತ್ಕೊಂಡಿದೆ. ಹಾವುಗಳಿಗೆ ನಮ್ಮ ಥರ ಅತಿಯಾಗಿ ಸೆಕೆಯಾದಾಗ ಶರೀರವನ್ನು ಬೆವರಿಸಿಕೊಂಡು ತಂಪಾಗಿಟ್ಟುಕೊಳ್ಳುವಂಥ ಅಥವಾ ಬೆಚ್ಚಗಿಟ್ಟುಕೊಳ್ಳುವಂಥ ಶರೀರ ವ್ಯವಸ್ಥೆ ಇಲ್ಲ. ಹಾಗಾಗಿ ಅವುಗಳು ತೀರ ಸೆಕೆಯಾದಾಗ ತಂಪಿನ ಜಾಗವನ್ನು ಹುಡ್ಕೊಂಡು ಬರ್ತವೆ, ತೀರ ಚಳಿಯಾದಾಗ ಬೆಚ್ಚನೆಯ ಜಾಗವನ್ನು ಹುಡುಕಿ ಹೋಗಿ ಅಲ್ಲಿ ಕುಳಿತುಕೊಳ್ತವೆ. ಇದು ತೀರ ಬೇಸ್ ಬೇಸಿಗೆ ಕಾಲದಲ್ಲಿ ನಡೆದಂಥ ಘಟನೆ. ಈ ಹಾವು ಅಲ್ಲಿ ವಠಾರದಲ್ಲಿ ತಿರುಗ್ತಾ ಇತ್ತಂತೆ, ಅವರಷ್ಟು ಗಮನ ಹರಿಸಲಿಲ್ಲ. ಆದರೆ ಮರುದಿನ ನೋಡುವಾಗ ಕೊಮಡದೊಳಗೆ ಬಂದು ಕೂತ್ಕೊಂಡಿದೆ. ಕೊಮಡದೊಳಗೆ ಬಂದು ಕೂತ್ಕೊಂಡದ್ದು ಅವ್ರಿಗೆ ಗೊತ್ತಾದದ್ದು ಟಾಯ್ ಇದು ಹೊಟ್ಟೆ ಖಾಲಿ ಮಾಡಲಿಕ್ಕಂತೇಳಿ ಹೋಗಿ ಕೂತ್ಕೊಂಡಾಗ ಜೋರಾದ ಶಬ್ದ ಬಂತು. ಹಿಸ್ಸಿಂಗ್ ಬಂದು ಬಂದು ಕೂಡಲೇ ಇವರು ಹೆದರಿ ಹಾರಿ ಬಿದ್ದರು. ತಕ್ಷಣ ನೋಡುವಾಗ ಹಾವು ಕೊಮಡದ ಒಳಗೆ ನೀರಲ್ಲಿ ಇದ್ದಂಥ ಹಾವು ತಕ್ಷಣ ಒಳಗೆ ತೂರಿಕೊಳ್ತು. ನನಗೆ ಕಾಲ್ ಮಾಡಿ ಕರೆದ್ರು. ನಾನಲ್ಲಿ ಹೋದೆ. ಅಲ್ಲಿ ಹೋಗಿ ನೋಡುವಾಗ ಕೊಮಡದೊಳಗಿದೆ, ಆದರೆ ಏನು ಮಾಡಿದರೂ ಹೊರಗೆ ಬರ್ತಾ ಇರಲಿಲ್ಲ. ಕೊಮಡವನ್ನು ಮೆಲ್ಲನೆ ಹೊಡೆದು ನೋಡುವಾಗ ಕೊಮಡದ ಒಳಗೆ ಒಂದು ಸಣ್ಣ ತೂತಿರ್ತದೆ, ಆ ತೂತಿನೊಳಗೆ ಸಿಕ್ಕಾಕೊಂಡು ಬಿಟ್ಟಿದೆ. ತುಂಬ ಕಷ್ಟಪಟ್ಟು ಆ ಕೊಮಡವನ್ನೆಲ್ಲ ಹೊಡೆದು ಹೇಗೂ ಹಾವನ್ನು ಹೊರಗೆ ತೆಗೆದು ರಕ್ಷಣೆ ಮಾಡಲಾಯಿತು. ಈ ಸಮಸ್ಯೆಗಳು ಸಮಸ್ಯೆಗಳನ್ನು ಸಾಕಷ್ಟು ಕಡೆಗಳಲ್ಲಿ ನಾನು ನೋಡಿದ್ದೀನಿ. ಮನೆಯೊಳಗೆ ಬರುವಂಥದ್ದು, ಈ ತೀರ ಸೆಕೆಗಾಲದಲ್ಲಿ ಮನೆಯೊಳಗೆ ಬರೋದು ಅಥವಾ ಅಡುಗೆ ಕೋಣೆಯ ಒಂದು ಮೂಲೆಯಲ್ಲಿ ಬಂದು ಕೂತ್ಕೊಳ್ಳೋದು, ತಂಪಾದ ಜಾಗವನ್ನು ಅರಸೋದು ಹಾವುಗಳಿಗೆ ಸಾಮಾನ್ಯವಾಗಿ ಎಲ್ಲ ಹಾವುಗಳು ಆ ರೀತಿ ಮಾಡ್ತವೆ. ಹಾಗಾಗಿ ಕೊಮಡ ಸೆಕೆ ತೀರ ಸೆಕೆಗಾಲದಲ್ಲಿ ಸಣ್ಣ ಪುಟ್ಟ ಏನು ಬಾತ್ರೂಮ್ ಇರುವವನು, ಟಾಯ್ಲೆಟ್ ಇರುವವರು ಆದಷ್ಟು ಬಾಗಿಲನ್ನು ಭದ್ರಪಡಿಸಿಕೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ಇಟ್ಟುಕೊಳ್ಳುವುದು ಒಳ್ಳೆಯದು. ಇಲ್ಲದಿದ್ದರೆ ಈ ರೀತಿ ಕೆಲವೊಮ್ಮೆ ತುಂಬ ಕಡೆಗಳಲ್ಲಾಗಿದೆ. ಕೆಲವು ದೊಡ್ಡ ದೊಡ್ಡ ನಾಗರಹಾವುಗಳು ಬಂದು ಕೊಮಡದೊಳಗೆ ಬಂದು ಕೂತ್ಕೊಂಡು ದಿನಗಟ್ಟಲೆ ದಿನಗಟ್ಟಲೆ ಒಳಗೆ ಕಳೆದದ್ದಿದೆ. ಮತ್ತು ನಾನು ಹೋಗಿ ಅಲ್ಲಿಂದ ತೆಗೆದು ಹೊರಗೆ ತೆಗೆದದ್ದಿದೆ. ಆದರೆ ಇದು ಮಾತ್ರ ಸ್ವಲ್ಪ ಅಪರೂಪದ ಘಟನೆ. ಈ ರೀತಿ ಸಣ್ಣ ಹೋಲಲ್ಲಿ ಸಿಕ್ಕಿಕೊಂಡು ಅದು ತುಂಬ ಕಷ್ಟಪಡ್ತು. ಆದರೂ ಆದಷ್ಟು ಹಾನಿಯಾಗದಂತೆ ಅದನ್ನು ರಕ್ಷಣೆ ಮಾಡಿದ್ದೀವಿ. ಇವಿಷ್ಟು ವಿಚಾರ. ಇನ್ನು ಮುಂದಿನ ವಿಡಿಯೋದಲ್ಲಿ ಬೇರೆ ವಿಚಾರವನ್ನು ತಿಳಿಸ್ತೇನೆ. ನಮಸ್ಕಾರ.
ನಾಯಿ ಕಟ್ಟುಪಾಡ್ಲೆ ಒಂಜ. ಪತ್ಲೆ. ಕೆತ್ತಿಲ್.